ಅವ್ರ ಹಣೆ ಬರೋಕ್ಕೆ ವರ್ಷ ಕಲೆಕ್ಟ್ ಮಾಡ್ತಾರಲ್ಲ, ಈಗ ಇಳಿಕೆ ಮಾಡಿಸಿರೋದು ಹೆಚ್ಚು ಕಮ್ಮಿ ಅವರೇ ಹೇಳಿರೋದು ಎರಡು ಲಕ್ಷ ಚಿಲ್ಲರೆ ಕೋಟಿ ಕಮ್ಮಿ ಆಗುತ್ತೆ, ನಮಗೆ ಹೊರೆ ಆಗುತ್ತೆ ಅಂತ ಹೇಳಿ. ಈ ಹೊರೆ ಆಗುತ್ತಲ್ಲ, ಕರ್ನಾಟಕ ರಾಜ್ಯದಿಂದ ಬೆವರು ಸುರಿಸಿ ಹಗಲು ರಾತ್ರಿ ದುಡಿದು ಹೈಯೆಸ್ಟು ಸುಮಾರು ಹನ್ನೊಂದು ಲಕ್ಷ ಕೋಟಿನ ತೆರಿಗೆಯನ್ನು ನಾವು ಕೊಡ್ತೀವಲ್ಲ, ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದಾರಾ? ನಮಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅದರಲ್ಲಿ? ಅದನ್ನೇ ಯೋಚನೆ ಮಾಡಬೇಕು. ಇವ್ರ ಸಂಭ್ರಮ ಏನು ಮಾಡ್ತಾ ಇದ್ದಾರಲ್ಲ, ಇವ್ ಇವ್ರು ನಿಜವಾಗ್ಲೂ ಹೇಳ್ತೀನಿ, ನಾಚಿಕೆ ಆಗಬೇಕು. ಬೀದಿಯಲ್ಲಿ ಬಂದು ಸ್ವೀಟ್ ತಿನ್ನಿಸ್ತಾರಲ್ಲ, ಅದು ನಿಜ ಹೇಳಬೇಕಂದ್ರೆ ಟ್ಯಾಕ್ಸ್ದಾರರಿಗೆ ಅದು ವಿಷ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆ ಅಂತ ಹೇಳಿದರೆ, ಡಿವೈಡ್ ಮಾಡಿ ಒಂದು ಕೋಟಿ ನಲ್ವತ್ತು ಲಕ್ಷ ಸಾರಿ ನೂರ ನಲ್ವತ್ತು ಕೋಟಿ ಜನರು ಇದ್ದಾರೆ, ನಲ್ವತ್ತೆರಡು ನಲ್ವತ್ತ್ಮೂರು ಕೋಟಿ, ಐವತ್ತೇಳು ರೂಪಾಯಿ ಬರುತ್ತೆ ರೀ. ಆ ಐವತ್ತೇಳು ರೂಪಾಯಿ ನಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀವಲ್ಲ, ಅದರೊಳಗೆ ಇವರು ವರ್ಷ ಹೇಳ್ತಾರಲ್ಲ, ಅದರೊಳಗೆ ಒಂದು ಸತಿದು ಐವತ್ತೇಳು ರೂಪಾಯಿ ಕೊಟ್ಟರೆ ಸಾಕು. ಫಸ್ಟ್ ಲೆಕ್ಕ ತಗೋಬೇಕು. ಇವರು ಸಂಭ್ರಮಾಚರಣೆ ಮಾಡೋದು, ಹಿಂದೂ ಮುಸ್ಲಿಂ ಜೊತೆಗೆ ಗಲಾಟೆ ಮಾಡಿಸೋದು, ಯಾವ್ದಾದ್ರು ಪ್ರಗತಿ ಕೊಟ್ಟಿದ್ದಾರಾ ಏನಾದರೂ? ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಶಿವಮೊಗ್ಗದಲ್ಲಿ ಭಾಳ ಸ್ವೀಟನ್ನು ಹಾಕಿ ಏನೋ ಭಾಳ ದೊಡ್ಡ ಏನು ಅವರು ಯಾವುದೋ ಒಂದು ಲೋಕಲಲ್ಲಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಅವ್ರ ಮನೆ ಡ್ರೈವರು ಕೂಡ ಸಿದ್ದರಾಮಯ್ಯ ಅವ್ರು ಕೊಡ್ತಕ್ಕಂಥ ಅನ್ನ ಭಾಗ್ಯದಲ್ಲಿ ಬದುಕ್ತಾ ಇದ್ದಾರೆ, ಸಹಕಾರ ಆಗ್ತಾ ಇದೆ, ಬದುಕ್ತಾ ಇದ್ದಾರೆ ಅಂತ ಹೇಳಕ್ ಹೋಗಲ್ಲ, ಯಾಕೆಂದರೆ ದುಡಿಯಂಥ ಶಕ್ತಿ ಇದೆ. ಎರಡು ಸಾವಿರ ರೂಪಾಯಿ ಕೊಡೋದು ಗೃಹ ಲಕ್ಷ್ಮಿಯಲ್ಲೂ ಕೂಡ ಇದೆ. ಅವ್ರ ಮನೆಯಲ್ಲಿ ಬೆಳಕಿರ್ಬೋದು, ಅವ್ರ ಡ್ರೈವರ್ ಮನೇಲಿ ಬೆಳಕಿರಲಿಲ್ಲ. ಅದು ಬೆಳಕು ಮಾಡಿದವ್ರು ಯಾರು ಅಂದರೆ ಫ್ರೀಯಾಗಿ ಸಿದ್ದರಾಮಯ್ಯ ಅವರು. ಇದಕ್ಕೆ ಸಂಭ್ರಮ ಮಾಡಬೇಕಾಗ್ತದೆ. ಆದರೆ ಒಂದು ಹೇಳ್ತೀನಿ ಕೇಳಿ, ಇದೆಲ್ಲ ಪ್ಲ್ಯಾಂಡ್. ನೀವು ಇದನ್ನು ಭಾಳ ಸೂಕ್ಷ್ಮವಾಗಿ ತಗೊಳ್ಳಿ. ಎಲ್ಲ ಎಂ ಪಿ ಸಿಗೂ ಕೂಡ ನನಗೆ ಬಂದಿರತಕ್ಕಂಥ ಮಾಹಿತಿ, ನೀವು ಎಲ್ಲ ಒಗ್ಗಟ್ಟಾಗಿ ಸೇರಿ ಅವ್ರು ಹೋಗಿದ್ದಾರೆ, ಕಟ್ ಮಾಡಿ ದುಡ್ಡು ಕೊಡಬೇಡಿ ಕರ್ನಾಟಕಕ್ಕೆ, ನಮಗೆ ರಾಜಕೀಯವಾಗಿ ಅವ್ರನ್ನ ಎದುರ್ಸೋಕೆ ಆಗ್ತಾ ಇಲ್ಲ, ನೀವೇನಾದ್ರು ಫೈನಾನ್ಷಿಯಲಿ ತೊಂದರೆ ಕೊಟ್ಟರೆ ಮಾತ್ರ ಇವರಿಗೆ ನಾವು ಬೀದಿಗೆ ಬಂದು ಹೋರಾಟ ಮಾಡ್ಬೋದು. ಆದರೆ ಯಾಕೆಂದರೆ ಯಾರೂ ಅಲ್ಲಿ ಏನು ನಡೀತಾ ಇಲ್ಲ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇವ್ರು ಮಾಡಿರೋದು ಹೋಲ್ಸು. ಇವರಿಗೆ ನಲ್ವತ್ತು ಪರ್ಸೆಂಟ್ ಸಗಣಿ ತಿಂದ ಅಭ್ಯಾಸ ಇವಾಗ ಸಿಗ್ತಾ ಇಲ್ಲ.
ಕರ್ನಾಟಕದ ಎಂ ಪಿಗಳ ಸರ್?
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಆ ಕರ್ನಾಟಕದ ಎಂ ಪಿಗಳು ದುಡ್ಡು ಕೊಡಬೇಡಿ ಅಂತ ಹೇಳಿ ಹೇಳಿದ್ದಾರೆ.
ಸರ್, ಯಾರೋ ಕರ್ನಾಟಕದ ಎಂ ಪಿಗಳು ಮಾಡಿರೋದಾ ಸರ್? ಕರ್ನಾಟಕದ ಎಂ ಪಿಗಳು
ಹೇಳ್ತೀನಿ ಕೇಳಿ. ಅಲ್ಲ, ಬಂದು ತೊಂದರೆ ಕೊಡಬೇಕು. ನೀವು ಮಾಧ್ಯಮದವ್ರು ಇದನ್ನೆಲ್ಲ ಲೆಕ್ಕ ಮಾಡಿ ಚರ್ಚೆ ಮಾಡಿಸ್ಬೇಕು, ತಜ್ಞರ ಜೊತೆಗೆ ಚರ್ಚೆ ಮಾಡಿಸ್ಬೇಕು. ನಾನೇನೋ ಒಂದು ಪಕ್ಷದಲ್ಲಿ ಬಿ ಜೆ ಪಿನ ವಿರೋಧ ಮಾಡ್ತೀನಿ, ನನ್ನ ಹೇಳಿಕೆಗಳನ್ನು ನೀವು ಹಾಕ್ತೀರಿ, ಒಂಥರ ಕೇಳ್ತೀರಿ, ನಾನು ಉತ್ತರ ಕೊಡ್ತೀನಿ. ಕರೆಕ್ಟಾಗಿ ತಜ್ಞರದ್ದು ತಗೊಳ್ಳಿ. ಜನರು ಬೆವರು, ಆಮೇಲೆ ನಾನು ಹೇಳ್ತಾ ಇದ್ದೀನಿ, ನೀವು ಬೆವರು ಸುರಿಸಿ, ನೀವು ಸಂಬಳಕ್ಕೆ ಬರ್ತದಲ್ಲ, ನೀವು ಕಟ್ತಾ ಇದ್ದೀರಿ. ಆಯಿತು, ಏನು ಏನು ಭಾಳ ಚೀಪ್ ಮಾಡಿದ್ರಂತ, ಇಡ್ಲಿ ಸಾಂಬಾರು ಚೀಪ ಚೀಪ್ ಆಯ್ತಂತ ಜನರಿಗೆ ಕಮ್ಮಿ ಮಾಡಿದಾರಂತ ಇವ್ರ ಮುಖಕ್ಕೆ. ಟ್ಯಾಕ್ಸೇ ಇರಲಿಲ್ಲ ರೀ, ಆರಾಮಾಗಿ ಬದುಕಿದ್ರಲ್ರಿ ಜಿ ಎಸ್ ಟಿ ಬರೋಕ್ಕಿಂತ. ಇವರೇ the G S T ದ್ವೇಷ ಮಾಡಿದವರು, ಇವರೇ ಜಿ ಎಸ್ ಟಿ ಬೇಡ ಅಂದವರು ಮನ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿದ್ದಾಗ.
ಇದೇ ನರೇಂದ್ರ ಮೋದಿ ಅವರು ಎಷ್ಟು ಕಡೆಗೆ ಭಾಷಣ ಮಾಡಿಲ್ಲ? ನಾನೇನಾದ್ರು ಪ್ರಧಾನಮಂತ್ರಿ ಆಗ್ಬಿಟ್ರೆ ಹಾಗೆ ಏನು ಆ ಡಾಲರ್ನಂತೂ ಏನು ಹಾಗೆ ರೋಡ್ ರೋಡಲ್ಲಿ ಹಾರಿಸ್ಬಿಡ್ತಾರಂತೆ ಎಲ್ಲ. ಎಲ್ಲಿ ಎಲ್ಲಿ ಎಲ್ಲಾಯ್ತು? ಯಾರು ನಿಮ್ಮ ಜೋಬಲ್ಲಿ ಐತಂತ ಡಾಲರ್ಸ್ ಇದೆಯಾ? ಎಲ್ಲ ಡಾಲರ್ಸಲ್ಲೇ ಓಡಾಡ್ತಾ ಇದ್ದೀರಾ ನೀವು. ಸಿ, ಡಿಮಾನಿಟೈಸೇಷನ್ ಜನರನ್ನ ಬೀದಿ ಪಾಲ್ ಮಾಡ್ತು. ಇವರು ಏನೋ ಬೇಟಿ ಪಡಾವೋ ಬೇಟಿ ಬಚಾವೋ, ಯಾರ ದುಡ್ಡು? ಏನು ಸರ್ಕಾರದವ್ರು ಕೊಟ್ಟಿದ್ದಾರಾ? ಸರ್ಕಾರದವ್ರು ಎಲ್ರಿಗೆ ಕೊಟ್ಟಿದ್ದಾರೆ ನಿಮಗೆ ಬೇಟಿ ಪಡಾವೋಗೆ? ಫೋಟೋ ಯಾರ್ದು ಹಾಕಿರ್ತಾರೆ? ಬಿ ಜೆ ಪಿಯವ್ರದ್ದು, ನರೇಂದ್ರ ಮೋದಿ ಅವ್ರದ್ದು. ಹೌದಾ? ಸ್ವಚ್ಛ ಭಾರತ್ ಮಹಾತ್ಮ ಗಾಂಧಿಯವ್ರು ಹೇಳಿರೋದು. ನಿಮ್ಮನೆ ಕಸ ನಿಮ್ಮ ಕಸಮರಿಗೆ ನೀವು ಕಸ ಗುಡಿಸೋದು, ಫೋಟೋ ಯಾರ್ದು? ಜಿ ಎಸ್ ಟಿನೂ ಅಷ್ಟೇ. ಇವೆಲ್ಲ ಏನಂದರೆ ಸಿ ಲೆಕ್ಕ ಹಾಕ್ಕೊಂಡು ಈ ಮರೆ ಮಾಚತಕ್ಕಂಥ ಕೆಲಸ ಇದೆಯಲ್ಲ, ಇದನ್ನು ಖಂಡನೆ ಮಾಡಬೇಕಾಗತ್ತೆ. ಸಾರ್ವಜನಿಕರು ಸ್ವಲ್ಪ, ನಾನು ದಯವಿಟ್ಟು ಅವರಿಗೆ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ಆ ಗುಂಗಿಂದ ಹೊರಗೆ ಬನ್ನಿ, ಆ ಗುಂಗಿಂದ ಹೊರಗೆ ಬನ್ನಿ. ಏನು ತಪ್ಪುಗಳಾಗ್ತಾ ಇದ್ದಾವೆ, ನಮ್ಮದೇ ತಪ್ಪಾದರೂ ನಮಗಿದು ಮಾಡಿ ಆಯ್ತಪ್ಪ. ಹಂಗಾರೆ ಇವ್ರು ಬರೀ ಅದೆಲ್ಲ ಕಾಪಿ ಹೊಡೆದಿರಲಿ, ಗ್ಯಾರಂಟಿನ ಕಾಪಿ ಹೊಡೆದ್ರಲ್ರಿ ನರೇಂದ್ರ ಮೋದಿಯವರು. ಅನುಷ್ಠಾನ ಎಲ್ಲಿ ಮಾಡಿದ್ರು? ಎಷ್ಟು ಎಷ್ಟು ರಾಜ್ಯದಲ್ಲಿ ಮಾಡಿದ್ದಾರೆ ನಮ್ಮ ಥರ ಹೇಳಿ ನೋಡೋಣ. ಪ್ರಣಾಳಿಕೆ ಉಪಾಧ್ಯಕ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ನಾನು ಈ ಗ್ಯಾರಂಟಿ ಗ್ಯಾರಂಟಿಗಳು ಕೊಟ್ಟಿದ್ದು. ನಾನು ಧೈರ್ಯವಾಗಿ ಯಾವ ಮೂಲೆಯಲ್ಲಾದ್ರೂ ಹೋಗಿ ನಾನು ಮಾತಾಡ್ತೀನಿ. ಬಿ ಜೆ ಪಿಯವ್ರು ಬೇರೆ ರಾಜ್ಯದಲ್ಲಿ ಹೋಗಿ ನಾವು ಗ್ಯಾರಂಟಿ ಕೊಟ್ಟಿದ್ವಲ್ಲ, ನಾವು ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ ನೋಡೋಣ.
ಡೆಲ್ಲಿ ಮಧ್ಯಪ್ರದೇಶಲ್ಲಿ ಅನುಷ್ಠಾನ ಆಗ್ತಾ ಇದೆ.
ಇನ್ನೂ ಇದೆ, ಆಗ್ತಾ ಇದೆ. ಯಾವಾಗ ಸಿ ಎಂ ಸಿದ್ದರಾಮಯ್ಯವರು ಏನು ಮಾಡಿದರು ನೋಡಿ, ಹೇಳ್ತೀನಿ ಕೇಳಿ. ಬಿ ಜೆ ಪಿಯವರು ಬಸವಣ್ಣನ ಹೆಸರು ಹೇಳ್ತಾರೆ, ಜಾತಿನ ಹೆಸರು ಹೇಳ್ತಾರೆ. ಬಸವಣ್ಣವ್ರು ಯಾವ ಜಾತಿಗೂ ಸೀಮಿತವಾಗಿರ್ತಕ್ಕಂಥವ್ರಲ್ಲ. ಬಸವಣ್ಣವರು ಕಾಯಕವೇ ಕೈಲಾಸ, ದುಡಿತಕ್ಕಂಥ ಕೈಗೆ ಏನೋ ಶಕ್ತಿ ಕೊಡಬೇಕು, ಯಾರು ದುಡಿತಾರಲ್ಲ ಅದೇ ದೇವರು ಅಂತೇಳಿ ಹೋದವರು. ಹೌದಾ? ಅನ್ನಭಾಗ್ಯ ಎಲ್ಲಿಂದ ಸೃಷ್ಟಿಯಾಯಿತು? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರ ಜೀವನದಲ್ಲಿ ಫಸ್ಟ್ ಟೈಮ್ ಸಿ ಎಂ ಆದಾಗ ಎರಡು ಸಾವಿರದ ಹದಿಮೂರು ಡೇಟ್ ನನಗೆ ಗೊತ್ತಿಲ್ಲ, ಮೇ ತಿಂಗಳು ಬರೆದಿಡ್ಕೊಳ್ಳಿ. ಫಸ್ಟು ಏನು ಸಿಗ್ನೇಚರ್ ಮಾಡಿದ್ರು? ಯಾರು ಬಸವಣ್ಣವ್ರ ತತ್ವ ಇದೆಯಲ್ಲ ಅನ್ನದಾಸೋಹ, ಅದ್ರ ಮೇಲೇ ನಿಮಗೆ ಅನ್ನಭಾಗ್ಯ ಕೊಟ್ಟಿರೋದು. ಬಿ ಜೆ ಪಿಯವರು ಇವ್ರು ಹಣಮಕ್ಕ ಹಣೆ ಬರೋಕ್ಕೆ ಭಾಷಣ ಮಾಡೋದು ಒಂದು ಬಿಟ್ಟರೆ ಯಾವ್ದಾದ್ರು ಜಯಂತಿ ಇಂಥ ಟೈಮಲ್ಲಿ ಹೋಗಿ ಮುಖ ತೋರಿಸ್ತಾರೆ. ನಿನ್ನೆ ನೋಡಿದೆ, ಭಾಳ ಚೆನ್ನಾಗಿ ಏನೋ ಮೋದಿಯವ್ರದ್ದು ಯುವ ಎಂಥದ್ದು ಯೋಗ ಅಂತ ಎಲ್ಲ ಡಿಸ್ಕೋ ಹಾಕಿ ಡ್ಯಾನ್ಸ್ ಮಾಡ್ತಾಯಿದ್ರು ಅವರು. ಅದನ್ನು ತೋರಿಸ್ರಿ ಸ್ವಲ್ಪ. ಇಡೀ ರಾಜ್ಯದಲ್ಲಿ ಮೋದಿಯವ್ರ ಹೆಸರಲ್ಲಿ ಅವ್ರಿಗೆ ಹುಟ್ಟಿದಬ್ಬ ಅಂತ ಇವರು ಡಿಸ್ಕೋ ಡ್ಯಾನ್ಸ್ ಮಾಡೋದಂತ. ನಿಮ್ಮ ಭಾರತ ಭಾರತೀಯ ಸಂಸ್ಕೃತಿನ ಇವರು ಭಾರತೀಯ ಸಂಸ್ಕೃತಿ ಭಾರತಾಂಬೆ ಅಂತ ಬಾಯಿ ತುಂಬ ಹೇಳ್ತಾರಲ್ಲ. ನಾ ಹೇಳ್ತೀನಲ್ಲ, ಸಿ ನಾನು ಹೇಳೋದು ಮಾಧ್ಯಮದವ್ರಿಗೆ, ನಿಮಗೆಲ್ಲರಿಗೂ ಕೂಡ ನೀವು ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಮಗೂ ರೆಸ್ಪಾನ್ಸಿಬಿಲಿಟೀಸ್ ಇದೆ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ನನಗೆ ಪ್ರಶ್ನೆ ಕೇಳ್ತೀರಿ, ಅದಕ್ಕೆ ಉತ್ತರ ಕೊಡಬೇಕು, ಅದು ಸಮರ್ಥ ಸಮರ್ಥವಾಗಿರಬೇಕು. ಸುಮ್ಮನೆ ಕೂತ್ಕೊಂಡು ಹೇಳೋದು, ಅವ್ರು ಹೇಳೋದು, ನಾ ಹೇಳೋದು ನಾನು ಹೇಳ್ತೀನಲ್ಲ, ಈ ಬಿ ಜೆ ಪಿಯವ್ರು ಹಾಕೋ ಪ್ರಶ್ನೆಗೆ ನಾವೆಲ್ಲ ಬ್ಯಾನ್ ಮಾಡಿಬಿಡೋದು ಒಳ್ಳೇದು. ಏನೋ ಉತ್ತರನ ಅದು ಉಪಯೋಗ ಆಗೋದಿಲ್ಲ.